ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ದೇವಿ ಮಹಾತ್ಮೆ ಶ್ರವಣಯಜ್ಞದಲ್ಲಿ ಈಗ 11ನೇ ಅಧ್ಯಾಯದ ನಾರಾಯಣಿ ಸ್ತುತಿ ಮುಗಿದಿದೆ. ದೇವಿಯು ಪ್ರಸನ್ನಳಾಗಿ ದೇವತೆಗಳನ್ನು ಕುರಿತು ಈ ಮಾತನ್ನು ಹೇಳ್ತಿದ್ದಾಳೆ. ವೈವಸ್ವತಂತರೇ ಪ್ರಾಪ್ತೆ ಅಷ್ಟಾವಿಂಶತಿ ತಮೇ ಯುಗೆ ಶುಂಭೋ ನಿಶುಂಭಶ್ಚೈವಾನ್ ಯಾವುತ್ಪತ್ಸ್ಯತೆ ಮಹಾಸುರೌ. ವೈವಸ್ವತ ಮನ್ವಂತರದ 28ನೇ ಯುಗದಲ್ಲಿ ಮತ್ತೆ ಇಬ್ಬರು ಶುಂಭ ನಿಶುಂಭ ಅನ್ನುವ ರಾಕ್ಷಸರು ಹುಟ್ಟುತ್ತಾರೆ. ನಾನು ಆಗಲೂ ಅವತರಿಸಿ ಬಂದು ಆ ದುಷ್ಟರನ್ನು ಸಂಹಾರ ಮಾಡುತ್ತೇನೆ ಅಂತ ಅಮ್ಮ ಹೇಳ್ತಾಳೆ. ನೋಡಿ, ಈ ಮಾತನ್ನು ಹೇಳಿದ್ದು ಸ್ವಾರೋಚಿಷ ಮನ್ವಂತರ, ಅಂದರೆ ಎರಡನೆಯ ಮನ್ವಂತರ. ಆದರೆ ಈಗ ನಡೀತಿರತಕ್ಕಂಥದ್ದು ಏಳನೆಯ ಮನ್ವಂತರ, 28ನೆಯ ಕಲಿಯುಗ. ಅಂದರೆ ಅಮ್ಮ ಆ ಮನ್ವಂತರದಲ್ಲೇ ಇನ್ನು ಮುಂದೆ ಬರಲಿರಬಹುದಾದ ದುಷ್ಟರು ಹೀಗಿರ್ತಾರೆ, ಅವರನ್ನು ನಾನು ಸಂಹಾರ ಮಾಡ್ತೇನೆ ಅನ್ನುವಂತಹ ಅಭಯವನ್ನು ಆಗಲೇ ಕೊಟ್ಟಿದ್ದಾಳೆ. ಹೀಗಾಗಿ ಜಗನ್ಮಾತೆ ತ್ರಿಕಾಲಜ್ಞಳು ಅಂತ. ಮತ್ತೆ ಅವತಾರ ಮಾಡಿ ಧರ್ಮರಕ್ಷಣೆಗಾಗಿ, ದುಷ್ಟ ಶಿಕ್ಷಣಕ್ಕಾಗಿ ಅನೇಕ ಅವತಾರಗಳನ್ನು ಹೇಳ್ತಾ ಹೋಗ್ತಾಳೆ. ಯಾವ ಯಾವ ಅವತಾರವನ್ನು ನಾನು ಮಾಡಿದ್ದೇನೆ, ತಾಳ್ತೇನೆ ಅನ್ನುವುದನ್ನೆಲ್ಲ ವಿವರವಾಗಿ ಹೇಳ್ತಾ ಹೋಗ್ತಾಳೆ. ನಂದಗೋಪ ಗೃಹೇ ಜಾತ ಯಶೋಧ ಗರ್ಭಸಂಭವ ತತಸ್ಥೌ ನಾಶಯಿಷ್ಯಾಮಿ ವಿಂಧ್ಯಾಚಲ ನಿವಾಸಿನಿ. ಹೀಗೆ ಏಳನೆಯ ಮನ್ವಂತರದ 28ನೆಯ ದ್ವಾಪರ ಯುಗದಲ್ಲಿ ಹುಟ್ಟಿ ಬರಲಿರಬಹುದಾದ ಶುಂಭ ನಿಶುಂಭರೆಂಬತಕ್ಕಂಥ ದುಷ್ಟರನ್ನು ನಾನು ಸಂಹಾರ ಮಾಡಲು ಸಲುವಾಗಿ ನಂದಗೋಪ ಯಶೋದೆಯ ಮಗಳಾಗಿ ಹುಟ್ಟಿ ಬರ್ತೇನೆ, ವಿಂಧ್ಯ ಪರ್ವತದಲ್ಲಿ ವಾಸ ಮಾಡುತ್ತೇನೆ ಅನ್ನುವಂಥ ಅಭಯವನ್ನು ಕೊಟ್ಟಿದ್ದಾಳೆ. ಆತ್ಮೀಯರೇ, ಇದೇ ವಿಚಾರವನ್ನು ಪಾಂಚರಾತ್ರ ಲಕ್ಷ್ಮೀ ತಂತ್ರ ಗ್ರಂಥದಲ್ಲೂ ಹೇಳಿದ್ದಾರೆ. ಅಲ್ಲಿ ವೈವಸ್ವತೇಂತರೇ ತೌಚ ಪುನಃ ಶುಂಭ ನಿಶುಂಭಕೌ ಉತ್ಪತ್ಸ್ಯತೆ ವರಾನ್ಮತ್ತೌ ದೇವ ಉಪದ್ರವಕಾರಿಣೌ ನಂದಗೋಪ ಕುಲೇ ಜಾತ ಯಶೋದಾ ಗರ್ಭಸಂಭವ ತಾವಹಂ ನಾಶಯಿಷ್ಯಾಮಿ ನಂದಾಖ್ಯ ವಿಂಧ್ಯವಾಸಿನಿ ಅನ್ನುವ ವಿವರಣೆ ಏನೆಲ್ಲ ದೇವಿ ಮಹಾತ್ಮೆಯಲ್ಲಿ ಈಗ ಅಮ್ಮ ಹೇಳಿದ್ದಾಳೋ ಅದೇ ವಿಚಾರವನ್ನು ತದ್ವತ್ತಾಗಿ ಪಾಂಚರಾತ್ರ ಲಕ್ಷ್ಮೀ ತಂತ್ರ ಗ್ರಂಥದಲ್ಲೂ ಉಲ್ಲೇಖವಾಗಿದೆ.
ಆದ್ದರಿಂದ ಇಂತಹ ನಂದಗೋಪ ಮಗಳಾಗಿ ಅವತರಿಸಿ ಬರಬಹುದಾದಂಥ ದೇವಿಯ ಆರಾಧನೆಯನ್ನು ಯಾರು ಮಾಡುವರೋ ಅವರಿಗೆ ಮೂರೂ ಲೋಕಗಳು ಅಧೀನವಾಗುವಂತೆ ಜಗನ್ಮಾತೆ ಅನುಗ್ರಹಿಸ್ತಾಳೆ. ಈ ವಿಚಾರವನ್ನು ಮುಂದೆ ಮೂರ್ತಿ ರಹಸ್ಯ ಅನ್ನುವಂಥ ಒಂದು ಅಧ್ಯಾಯ ಇದೆ. ಅಲ್ಲಿ ಸುಮೇಧ ಮಹರ್ಷಿಗಳು ಇನ್ನು ಅನೇಕ ವಿಚಾರಗಳನ್ನು ಹೇಳ್ತಾ ಹೋಗ್ತಾರೆ. ದೇವಿಯ ಸಂಬಂಧಪಟ್ಟ ಅವತಾರಗಳು, ಲೀಲೆಗಳು, ಆಕೆಯ ಸ್ವರೂಪಗಳ ವಿಚಾರದಲ್ಲಿ ಅಂತ. ನೋಡಿ, ಆ ದೇವಿ ಹೇಗೆ ಇರ್ತಾಳೆ ಅನ್ನುವ ವಿವರಣೆಯನ್ನು ಕೊಡ್ತಾರೆ. ಕನಕೋತ್ತಮ ಕಾಂತಿ ಸುಕಾಂತಿ ಕನಕಾಂಬರ ದೇವಿ ಕನಕವರ್ಣಾಭ ಕನಕೋತ್ತಮ ಭೂಷಣ. ಈ ದೇವಿಯು ಕನಕದಂತೆ ಮಹಾಕಾಂತಿಯಿಂದ ಕೂಡಿರ್ತಾಳೆ. ಆಕೆ ಸುವರ್ಣವರ್ಣದ ಸುಂದರವಾದ ವಸ್ತ್ರಗಳನ್ನು ಧಾರಣೆ ಮಾಡಿರ್ತಾಳೆ. ಅನೇಕ ವಿಧದ ಸುವರ್ಣಮಾಲೆಯನ್ನು ಧರಿಸಿರ್ತಾಳೆ. ಇಂತಹ ದೇವಿಯು ಕಮಲಾಂಕುಶ ಪಾಶಾಬ್ಜೈರ್ ಅಲಂಕೃತ ಚತುರ್ಭುಜ ಇಂದಿರಾ ಕಮಲಾ ಲಕ್ಷ್ಮೀ ಸಾ ಶ್ರೀ ರುಕ್ಮಾಂಬುಜಾಸನ. ಆಕೆಯ ನಾಲ್ಕು ಕರಗಳಲ್ಲಿ ಕಮಲ, ಅಂಕುಶ, ಪಾಶ, ಶಂಖಗಳನ್ನು ಧರಿಸಿದ್ದಾಳೆ. ಈ ದೇವಿಗೆ ಕಮಲ, ಲಕ್ಷ್ಮಿ, ಶ್ರೀ ಮತ್ತೆ ರುಕ್ಮಾಂಬುಜಾಸನ ಅನ್ನುವ ಹೆಸರುಗಳಿದ್ದಾವೆ. ಯಾವ ದೇವಿಯನ್ನ ಪ್ರಥಮ ಚರಿತ್ರೆಯಲ್ಲಿ ಪ್ರಧಾನವಾದ ದೇವತೆ ಮಹಾಮಾಯ, ಯೋಗಮಾಯ, ವಿಷ್ಣುಮಾಯ ಅಂತೆಲ್ಲ ನಾವು ವರ್ಣನೆ ಮಾಡಿದ್ದೆವೋ, ಆ ಯೋಗಮಾಯೇ ಅನಿಸಿದಂತಹ ಮಹಾಕಾಳಿಯನ್ನೇ ಬ್ರಹ್ಮದೇವ ಸ್ತುತಿ ಮಾಡಿದ್ದು. ಅವಳೇ ನಾರಾಯಣನ ಯೋಗ ನಿದ್ರೆಯ ರೂಪದಲ್ಲಿ ಇದ್ದದ್ದು. ಅವಳೇ ಈಗ ಕೃಷ್ಣ ಭಗಿನಿಯಾಗಿ ಬರ್ತೇನೆ ಅಂತ ಹೇಳಿದ್ದು ಅಂತ. ಇಂತಹ ದೇವಿಯ ಬಗ್ಗೆ ಕೃಷ್ಣನ ಭಾಗವತದಲ್ಲೂ ಸಹ ವರ್ಣನೆ ಮಾಡಿದ್ದಾರೆ. ಕೃಷ್ಣನು ಹುಟ್ಟಿದ ಶ್ರಾವಣ ಬಹುಳ ಅಷ್ಟಮಿಯ ದಿನದಂದೇ ವಿಷ್ಣುಮಾಯೆಯು ನಂದಗೋಪ ಯಶೋದೆಯರ ಮಗಳಾಗಿ ಅವತರಿಸಿ ಬಂದಿರ್ತಾಳೆ. ಈ ಅವತಾರಕ್ಕೂ ಮುನ್ನ ನಾರಾಯಣ ಯೋಗ ಮಾಯೆಯನ್ನು ಕುರಿತು ಈ ಮಾತನ್ನು ಹೇಳ್ತಾನೆ. ನೀನು ಸರ್ವರಿಂದಲೂ ಆರಾಧಿಸಲ್ಪಡುವಂಥ ನನ್ನ ಮಾಯಾಶಕ್ತಿ ಪದ್ಮನಾಭ ಸಹೋದರಿ. ಅರ್ಚಯಿಷ್ಯಂತಿ ಮನುಷ್ಯಾಂಸ್ತ್ವಾಂ ಸರ್ವಕಾಮವರೇಶ್ವರೀಂ ಧೂಪೋಪಹಾರ ಬಲಿಭಿಃ ಸರ್ವಕಾಮವರಪ್ರದಾಂ. ನಿನ್ನನ್ನು ಅರ್ಚಿಸಿ ಪೂಜಿಸಿ ಪ್ರಾರ್ಥಿಸಿದ ಭಕ್ತರನ್ನು ನೀನು ಅನುಗ್ರಹ ಮಾಡುವೆ. ಮತ್ತೆ ನಿನಗೆ ಅನೇಕ ನಾಮಗಳಿಂದ ಭಕ್ತರು ಸ್ತುತಿ ಮಾಡ್ತಾರೆ. ಆ ನಾಮದೊಂದಿಗೆ ಆಯಾ ಶಕ್ತಿ ಕ್ಷೇತ್ರಗಳು ಸಹ ನಿನಗೆ ಜಾಗೃತವಾಗತ್ತೆ. ನಿನಗೆ ಅಂತ ವಿಶೇಷವಾದ ಆಯಾ ನಾಮಕ್ಕೆ ತಕ್ಕಂತಹ ಶಕ್ತಿಪೀಠಗಳು ಏರ್ಪಡುತ್ತೆ.
ನಾಮಧೇಯಾನಿ ಕುರ್ವಂತೆ ಸ್ಥಾನಾನಿ ಚ ನರಾಭುವಿ. ನಾನು ಈಗ ಹೇಳುವ ನಿನ್ನ ದಿವ್ಯ ನಾಮಗಳು ಯಾರು ಸ್ಮರಣೆ ಮಾಡುತ್ತಾರೋ ಅವರಿಗೆ ನೀನು ಎಲ್ಲ ವಿಧವಾದ ಕಾಮನೆಗಳನ್ನು ಪೂರ್ಣಗೊಳಿಸಿ ಅವರನ್ನು ರಕ್ಷಣೆ ಮಾಡುತ್ತೀಯಾ. ದುರ್ಗೇತಿ ಭದ್ರಕಾಳೀತಿ ವಿಜಯ ವೈಷ್ಣವೀತಿ ಚ ಕುಮುದ ಚಂಡಿಕಾ ಕೃಷ್ಣ ಮಾಧವಿ ಕನ್ಯಕೇತಿ ಚ ಮಾಯಾ ನಾರಾಯಣಿ ಈಶಾನಿ ಶಾರದೇತಿ ಅಂಬಿಕೇತಿ ಚ. ಹೇ ಯೋಗಮಾಯೆಯೇ, ನಿನ್ನನ್ನು ದುರ್ಗಾ, ಭದ್ರಕಾಳಿ, ವಿಜಯ, ವೈಷ್ಣವಿ, ಕುಮುದ, ಚಂಡಿಕಾ, ಕೃಷ್ಣ, ಮಾಧವಿ, ಕನ್ಯಕಾ, ಮಾಯಾ, ನಾರಾಯಣಿ, ಈಶಾನಿ, ಶಾರದಾ, ಅಂಬಿಕಾ ಹೀಗೆ ಹಲವು ನಾಮಗಳಿಂದ ನಿನ್ನನ್ನು ಭಕ್ತರು ಸ್ಮರಣೆ ಮಾಡ್ತಾರೆ, ನಾಮ ಜಪವನ್ನು ಮಾಡ್ತಾರೆ, ಪೂಜೆ ಮಾಡ್ತಾರೆ. ಈ ಹೆಸರುಗಳಲ್ಲಿ ನಿನಗೆ ವಿಶೇಷ ಕ್ಷೇತ್ರಗಳು ಏರ್ಪಡುತ್ತೆ. ಆತ್ಮೀಯರೇ, ಸ್ವಲ್ಪ ಈ ನಾಮಗಳನ್ನು ನೀವು ಪರಿಶೀಲನೆ ಮಾಡಿ. ಬಹುಪಾಲು ನಾರಾಯಣನ ನಾಮಗಳೇ ಆ ದೇವಿಗೆ ಹೇಳಿದ್ದಾನೆ. ದುರ್ಗಾ ಅನ್ನುವುದು ವಿಷ್ಣು ಸಹಸ್ರನಾಮದಲ್ಲಿ 83ನೇ ಶ್ಲೋಕದಲ್ಲಿ ನೀವು ಗಮನಿಸಿ. ದುರ್ಲಭೋ ದುರ್ಗಮೋ ದುರ್ಗೋ ಅಂತಿದೆ. ದುರ್ಗಾ ಅಂತಂದರೆ ಸ್ತ್ರೀಲಿಂಗ, ದುರ್ಗಃ ಅಂದರೆ ಪುಲ್ಲಿಂಗವಾಚಿ ಅಂತ. ಇನ್ನು ಮಾಧವಿ ಮಾಧವ, ಕುಮುದಾ ಕುಮುದಃ, ವೈಷ್ಣವಿ ವಿಷ್ಣು, ಕೃಷ್ಣ ಕೃಷ್ಣ, ನಾರಾಯಣಿ ನಾರಾಯಣ. ಹೀಗೆ ಭಗವಂತನ ಬಹುಪಾಲು ನಾಮಗಳೇ ಜಗನ್ಮಾತೆಗೂ ಸಂದಾಯವಾಗಿದೆ. ಸಹೋದರಿಯಾದ್ದರಿಂದ ಅಷ್ಟು ಪ್ರೇಮ ಸಹೋದರಿಯ ಮೇಲೆ ಅಂತ. ಹೀಗಾಗಿ ಒಂದೇ ದಿನ ಶ್ರಾವಣ ಬಹುಳ ಅಷ್ಟಮಿಯ ರಾತ್ರಿಯಲ್ಲಿ ಒಂದು ಕಡೆ ಯೋಗಮಾಯ ಯಶೋಧ ಗರ್ಭದಿಂದ ಅವತರಿಸಿ ಬಂದರೆ, ಮತ್ತೊಂದು ಕಡೆಯಲ್ಲಿ ಶ್ರೀಮನ್ನಾರಾಯಣನೇ ಕೃಷ್ಣನಾಗಿ ವಸುದೇವ ದೇವಕಿಯರಿಂದ ಅವತರಿಸಿ ಬರ್ತಾನೆ. ಹೀಗೆ ಅವತರಿಸಿದಂತಹ ಕೃಷ್ಣ ಪರಮಾತ್ಮನನ್ನ ಯಶೋದೆಯ ಪಕ್ಕದಲ್ಲಿ ಮಲಗಿಸಿ ಯಶೋದೆಯಿಂದ ಅವತರಿಸಿ ಬಂದಂತಹ ಈ ದೇವಿಯನ್ನ ತಾನು ಹೊತ್ತುಕೊಂಡು ಸೆರೆಮನೆಯನ್ನು ಸೇರ್ತಾನೆ. ಮಗು ಅಳುವ ಧ್ವನಿಯನ್ನು ಕೇಳಿದ ಕಂಸ ಆ ಹೆಣ್ಣು ಮಗು ಅಂತಲೂ ನೋಡದೆ ಅದನ್ನು ಬಂಡೆಗೆ ಅಪ್ಪಳಿಸ್ತಾನೆ. ಹಾಗೆ ಆ ಬಂಡೆಗೆ ಅಪ್ಪಳಿಸುವ ಮುನ್ನವೇ ಕಂಸನ ಕೈಯಿಂದ ಗಗನಕ್ಕೆ ಹಾರಿದಳಂತೆ ಆ ದೇವಿ. 8 ಭುಜಗಳಿಂದ ನಾನಾ ಆಯುಧಗಳನ್ನು ಹಿಡಿದು ಆ ವಿಷ್ಣು ಮಾಯೆ ಎಚ್ಚರಿಕೆ ಕೊಡುತ್ತಿದ್ದಾಳೆ ಕಂಸನಿಗೆ, ದುಷ್ಟ, ಈ ಕ್ಷಣವೇ ನಿನ್ನನ್ನು ನಾನು ಕೊಂದು ಹಾಕ್ಬಿಡ್ತಿದ್ದೆ. ಇಲ್ಲ, ನಿನ್ನನ್ನು ಕೊಲ್ಲಲಿಕ್ಕಾಗಿಯೇ ಭಗವಂತನ ಅವತಾರವಾಗಿದೆ. ಅವನು ಒಂದು ಕಡೆ ಬೆಳೀತಾ ಇದ್ದಾನೆ, ನೀನು ಅದೇನು ಪ್ರಯತ್ನ ಮಾಡ್ತೀಯೋ ಮಾಡು ಅಂತ ಹೇಳಿ ಮಾಯವಾಗ್ತಾಳೆ.
ಹಾಗೆ ಮಾಯವಾದಂತಹ ವಿಷ್ಣು ಮಾಯೆಯೇ ಈ ದೇವಿಯೇ ವಿಂಧ್ಯಾಚಲ ನಿವಾಸಿನಿಯಾಗಿ ನೆಲೆ ನಿಲ್ತಾಳೆ. ಮತ್ತೆ ಈ ಯುಗದಲ್ಲೂ ಹುಟ್ಟಿದಂತಹ ಅಸುರರಾದ ಶುಂಭ ನಿಶುಂಭರನ್ನ ಸಂಹಾರ ಮಾಡ್ತೇನೆ ಅನ್ನುವಂಥ ಅಭಯವನ್ನ ಸ್ವಾರೋಚಿಷ ಮನ್ವಂತರದಲ್ಲೇ ಕೊಟ್ಟಿದ್ದಾಳೆ. ಹೀಗಾಗಿ ಜಗನ್ಮಾತೆ ಭಕ್ತಪರಾಧೀನಳು, ಭಕ್ತ ವಾತ್ಸಲ್ಯವನ್ನು ಹೊಂದಿರತಕ್ಕಂಥವಳಾದ್ದರಿಂದ ಈ ಅಭಯವನ್ನು ಕೊಟ್ಟಿದ್ದಾಳೆ. ಇಂತಹ ವಿಂಧ್ಯಾಚಲ ನಿವಾಸಿನಿಯಾದಂಥ ವಿಷ್ಣುಮಾಯಿಗೆ ನಮಸ್ಕಾರವನ್ನು ಮಾಡುತ್ತಾ ಮುಂದಿನ ಉಪನ್ಯಾಸದಲ್ಲಿ ದೇವಿಯ ಮುಂದಿನ ಅವತಾರಗಳ ವಿಚಾರವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.